ಮೊಳಕೆ ಕಟ್ಟಿದ ಈ ರಾಗಿ ಹಾಲು ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ. Hello friends, welcome to my channel. ನಾನಿಲ್ಲಿ ರಾಗಿ ಹಾಲು ತೋರಿಸ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡಿದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ರಾಗಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಕ್ಲೀನಾಗಿರೋ ರಾಗಿ. ಈಗ ಹೆಸರು ಕಾಳು ಮತ್ತು ರಾಗಿನ ಚೆನ್ನಾಗಿ ತೊಳ್ಕೊಬೇಕು. ರಾಗಿನ ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಳಿ, ಒಟ್ಟೆಲ್ಲ ಇರುತ್ತಲ್ವ, ಅದನ್ನು ನೀಟಾಗಿ ತೊಳ್ಕೊಬೇಕು. ಅದು ಒಟ್ಟು ಹೋಗೋ ತನಕ ನೋಡಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಇಲ್ಲಿ ಬೆಳಗ್ಗೆ ನೆನೆಸ್ತಾ ಇದ್ದೀನಿ, ಒಂದು 9 ಗಂಟೆ ಹಾಗೆ. ಈಗ ನೋಡ್ತಾ ಇರೋದು ಸಂಜೆ 7 ಗಂಟೆ ಹಾಗೆ. ನೋಡಿ, ರಾಗಿ ಎಲ್ಲ ಚೆನ್ನಾಗಿ ನೆಂದಿದೆ, ಮೇಲ್ಗಡೆ ನೊರೆ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ನೆಂದಿದೆ. ಬೇಸಿಗೆ ಆಗಿರೋದ್ರಿಂದ ಬೇಗನೆ ಮೊಳಕೆ ಬರುತ್ತೆ. ನೋಡಿ, ನೀರನ್ನ ಚೆನ್ನಾಗಿ ಬಸ್ಕೋಬೇಕು, ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಬಸ್ಕೋಬೇಕು. ಈಗ ಇದನ್ನು ನಾನು ಪ್ಲೇಟಲ್ಲಿ ಮುಚ್ಚಿ ಇಡ್ತಾಯಿದ್ದೀನಿ. ನೀವು ಬೇಕಾದರೆ ತೆಳುವಾಗಿರೋ ಕಾಟನ್ ಬಟ್ಟೆನಲ್ಲಿ ನೀವು ಇದನ್ನು ಕಟ್ಟಿಟ್ಕೋಬೋದು. ಹಾಗೆಯೇ ನಾನು ಒಂದು 4ರಿಂದ 5 ಬಾದಾಮಿ, 3 ಒಣ ಖರ್ಜೂರಗಳನ್ನು ತಗೊಂಡಿದ್ದೀನಿ, ಅದನ್ನು ನೆನೆಸ್ಕೊತಾ ಇದ್ದೀನಿ. ಈಗ ಬೆಳಿಗ್ಗೆ ಆಗಿದೆ ನೋಡಿ, ರಾಗಿ ಕಾಳು ತುಂಬ ಚೆನ್ನಾಗಿ ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟು ಸಾಕು ನಮಗೆ ರಾಗಿ ಹಾಲು ಮಾಡ್ಕೊಳ್ಳೋಕ್ಕೆ. ರಾಗಿನ ನೆನೆಸಿ ಹಾಲು ಮಾಡೋದಕ್ಕಿಂತ ಈ ಥರ ಮೊಳಕೆ ಬರೆಸಿ ಹಾಲು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ ಬೆನಿಫಿಟ್ಸ್ ಸಿಕ್ಕಾಪಟ್ಟೆ ಇರುತ್ತೆ. ಈಗ ನಾನು ರಾಗಿ ಮತ್ತು ಕಾಳನ್ನು ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರ್ಗೆ. ಹೆಸರು ಕಾಳು ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಇದೂ ಅಷ್ಟೇ ನ್ಯೂಟ್ರಿಷನ್ ಜಾಸ್ತಿ ಇರುತ್ತೆ ಅಂತ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬರೀ ರಾಗಿಯಿಂದನೇ ಹಾಲು ಮಾಡಿಕೊಂಡು ಕುಡಿಬೋದು. ಇದಕ್ಕೆ ನಾನು ರಾತ್ರಿನೇ ನೆನೆಸಿಟ್ಟಿರೋ ಬಾದಾಮಿ ಮತ್ತು ಖರ್ಜೂರನ ಹಾಕ್ತಾಯಿದ್ದೀನಿ. ಖರ್ಜೂರದಲ್ಲಿರೋ ಬೀಜನ ತೆಗೆದು ಹಾಕ್ಕೋಬೇಕು. ಬಾದಾಮಿ ಹಾಕಿದ್ದೀನಿ, ಈಗ ಖರ್ಜೂರನೂ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದು ರೌಂಡು ರುಬ್ಕೊಬರ್ಬೇಕು. ನೋಡಿ, ಒಂದು ರೌಂಡ್ ರುಬ್ಬಾಗಿದೆ. ಈಗ ನಾನು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲನೇ ಹಾಕ್ಕೊಳ್ಳಿ, ರುಚಿ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆಗಿಂತ ಬೆಲ್ಲ ಚೆನ್ನಾಗಿರುತ್ತೆ. ಒಂದು ಏಲಕ್ಕಿ ಹಾಕಿ ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ, ಹಾಲು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಒಂದು ಸ್ಟ್ರೈನರಿಂದ ಇದನ್ನು ಸೋಸ್ಕೊತಾ ಇದ್ದೀನಿ. ಇದ್ರ ಹೊಟ್ಟೆಲ್ಲ ಬೇಗ ಹೋಗುತ್ತೆ ಈ ಥರ ಸೋಸ್ಕೊಳ್ಳೋದ್ರಿಂದ. ನೋಡಿ, ಡ್ರೈ ಫ್ರೂಟ್ಸು ಸ್ವಲ್ಪ ಇನ್ನೂ ಮಿಕ್ಸಿ ಆಗಿಲ್ಲ, ಈಗ ಇನ್ನೊಂದು ಸರಿ ರುಬ್ಕೊಂಡು ಹಾಕ್ತಾಯಿದ್ದೀನಿ.
ನೋಡಿ, 2 ಸರಿ ಹಾಲು ತೊಗೊಂಡಿದ್ದೀನಿ. ಇಷ್ಟು ಗಟ್ಟಿ ಬಂದಿದೆ. ನನಗೆ ಸ್ವಲ್ಪ ಇದು ಒಟ್ಟಿದೆ ಅಂತ ಅನ್ನಿಸ್ತು, ಅದಕ್ಕೆ ನಿಧಾನಕ್ಕೆ ಇನ್ನೊಂದು ಬೌಲ್ಗೆ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಟೀ ಸ್ಟ್ರೈನರಿಂದ ಸೋಸ್ಕೊಳ್ಳಿ, ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆಯಿಂದ ಆದ್ರೂ ಸೋದಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ರಾಗಿ ಹಾಲು ಕುಡಿಯೋಕ್ಕೆ ರೆಡಿಯಾಗಿದೆ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಕಾಳುಗಳು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ, ರಾಗಿನ ಮೊಳಕೆ ಬರೆಸಿ ಈ ಹಾಲು ಮಾಡಿರೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಟೈಮ್ ಇದನ್ನು ಕುಡೀರಿ. ಮೊಳಕೆ ಬಂದಿರೋ ರಾಗಿ, ಮೊಳಕೆ ಬಂದಿರೋ ಹೆಸ್ರು ಕಾಳು, ನೆನೆಸಿರೋ ಬಾದಾಮಿ ಮತ್ತು ಖರ್ಜೂರ ಇವೆಲ್ಲ ಸಿಕ್ಕಾಪಟ್ಟೆ ಆರೋಗ್ಯಕ್ಕೆ ಒಳ್ಳೆಯದು. ಈ ಸಮ್ಮರಲ್ಲಿ ಇದನ್ನು ಕುಡಿಲೇಬೇಕು ಅಂತ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಈ ವಿಡಿಯೋ ಬಗ್ಗೆ ಹೇಳಿ. ಎಲ್ಲರಿಗೂ ಶುಭ ದಿನ. Thank you.